ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ KFI YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಈಗ ಮಾತಾಡಕ್ ನನಗೆ ಭಯ ಆಗ್ತಿದೆ. ಯಾಕೆ ಅಂತಂದ್ರೆ ಇಷ್ಟೊತ್ತು ಆಗಿದ್ದ ಡಿಸ್ಕಷನ್ ನೋಡಿದ್ರಿ, ಲವ್ ಅಂತಂದ್ರೆ ಈಗಲ್ಲ, ನಾವು ನಮಗೆ ಲವ್ ಹುಟ್ಟೋ ಏಜಲ್ಲಿ ಉಪ್ಪಿ ಸರ್ ಒಂದು ವ್ಯಾಖ್ಯಾನ ಹೇಳ್ಬಿಟ್ಟಿದ್ರು, ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂದ್ರು. ಅವ್ರ ಮಾತು ಕೇಳ್ಕೊಂಡು ಬಂದು ನಾವು ಇವತ್ತು ಡೈರೆಕ್ಟರ್ ಆಗಿದ್ದೀವಿ ನಮಗೆ ಲವ್ ಆಗುವಂಥ ಏಜಲ್ಲಿ. ಅದಾದ್ಮೇಲೆ ಉಪ್ಪಿ ಸರ್ ಜೊತೆ ಆಗಾಗ ಅವ್ರು ಮಾತಾಡೋಂಥ ಅವಕಾಶಗಳು ಸಿಕ್ಕಿದ್ಮೇಲೆ, ಅವ್ರ ಜೊತೆ ಒಡನಾಟ ಸಿಕ್ಕಿದ್ಮೇಲೆ ಈಗ ಒಂಥರ ಲವ್ ಅನ್ನ ಉಪ್ಪಿ ಸರ್ ನೋಡ್ಕೊಂಡೆ, ಆ ಪಾತ್ರ ನೋಡ್ಕೊಂಡೆ, ನಾವು ಆ ಸಿನಿಮಾಗಳು ನೆನೆಸ್ಕೊಂಡೆ ಆ ಕಥೆನ ಹೇಳಿದ್ದು. ಕರೆಕ್ಟು, ಲವ್ಗಳು ಯಾರ ಮೇಲೂ ಆಗ್ತವೆ, ಯಾವಾಗ ಯಾವಾಗೋ ಆಗ್ತವೆ, ಅದಕ್ಕೇನು ಏಜ್ ಇಲ್ಲ, ಲಿಮಿಟ್ ಇಲ್ಲ, ಏನೂ ಇಲ್ಲ. ಸಣ್ಣ ಮಗು ಹುಟ್ಟಿದಾಗ ತಾಯಿ ಮೇಲೆ ಲವ್ ಆಗುತ್ತೆ, ನಾನಾ ಮಜಲುಗಳಲ್ಲಿ ಲವ್ಗಳಾಗ್ತಾನೆ ಇರ್ತವೆ. ಆದ್ರೆ ಪ್ರತಿಯೊಬ್ಬರು
ನಾಲ್ಕೈದು ಜನಕ್ಕೂ ಲವ್ ಆಗುತ್ತೆ, ನಾಲ್ಕೈದು ಜನರ ಮೇಲೂ ಆಗುತ್ತಾ, ಒಬ್ರ ಮೇಲೆ ಆಗುತ್ತಾ?
ಯಾರು ಹೇಳಲ್ಲ ಅಷ್ಟೇನೆ. ಇಲ್ಲ ಉಪ್ಪಿ ಸರ್, ತುಂಬಾ ಜನದ ಮೇಲೆ ಲವ್ ಆಗ್ತಾನೆ ಇರುತ್ತೆ. ನಾ ಸಾಕಷ್ಟು ಎಕ್ಸಾಂಪಲ್ಗಳು ನೋಡಿದ್ದೀನಿ ತುಂಬಾ.
ಆಗ್ತಾನೆ ಇರುತ್ತೆ. ನೋಡಿ, ಚಂದ್ರು ವ್ಯಾಖ್ಯಾನ ಬಂತು.
ಆದ್ರೆ ರಿಯಲ್ ಲವ್ ಏನು ಅನ್ನೋದಕ್ಕೇನೆ ನಾನು I love you cinema ಮಾಡಿದ್ದು. What is love ಅನ್ನೋದಕ್ಕೆ ಖಂಡಿತ ನನ್ನ ಸಿನಿಮಾ, ನಮ್ಮ ಸಿನಿಮಾ ಉಪ್ಪಿ ಸರ್ ಒಂದು ಗೈಡ್ಲೈನ್ಸ್ ಅಲ್ಲಿ ಮಾಡೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ತುಂಬಾ ಡಿಸ್ಕಷನ್ ಮಾಡಿ, ಯಾಕಂದ್ರೆ ನೀವೇ ಇಷ್ಟೊಂದು ಕ್ವಶನ್ ಕೇಳಿದ್ರಿ, ರಚಿತಾ ಅವರೇ ಲವ್ ಆಗಿದೆಯಾ, ಸೋನು ಅವರೇ ಲವ್ ಆಗಿದೆಯಾ, ಹಿಂಗಂದಾಗ ಜನನೂ ಕೂಡ ಏನ್ ಹೇಳ್ತಾರೆ ಅಂತ ಕೇಳ್ತಾರೆ. ಅದಕ್ಕೆ ಕರೆಕ್ಟ್ ಡೆಫಿನೇಷನ್ ಹೇಳ್ಬೇಕು ಅಂತ ಹೇಳಿ ಸಾಕಷ್ಟು ಉಪ್ಪಿ ಸರ್ ಜೊತೆ ಡಿಸ್ಕಷನ್ ಮಾಡಿ ಈ ಒಂದು ಸಿನಿಮಾನ ತೆರೆ ಮೇಲೆ ತಂದಿದ್ದೀವಿ. 2 ವರ್ಷಗಳ ನಂತರ ಉಪ್ಪಿ ಸರ್ ಫ್ಯಾನ್ಸ್ ಕೂಡ, ಗುರು ಯಾವಾಗ I love you ಅಂತ ನಾವು ಶೂಟಿಂಗ್ ಮಾಡ್ತಾ ಇದ್ದು, ನಮ್ಮ ಬಾಸ್ ಹೆಂಗ್ ತೋರಿಸಿದ್ಯಾ, ಹಂಗ ಏ ತರ ಇರ್ತದ, ಉಪೇಂದ್ರ ತರ ಇರ್ತದ ಅಂತ ಉಪ್ಪಿ ಸರ್ ಫ್ಯಾನ್ಸ್ಗಳು ಚಿಕ್ಕ ಚಿಕ್ಕ ನನ್ನ ಪೇಜಲ್ಲಿ ಏನಾದ್ರು ಸ್ಟಿಲ್ ಬಿಟ್ರೆ, ಗುರು ಕರೆಕ್ಟಾಗಿ ಹಾಕು ಗುರು ಅಂತ ಆಲ್ರೆಡಿ ಜಗಳ ಆಡೋ ಮಟ್ಟಕ್ಕೆ ಎಲ್ಲರೂ I mean ಅಷ್ಟು ಇಂಟ್ರೆಸ್ಟ್ ಇಟ್ಟು ಕಾಯ್ತಾ ಇದಾರೆ. I love you ಏನ್ ಇವತ್ತು ಬಂದಿದೆ, ಇದನ್ನ 30ನೇ ತಾರೀಕು ಟ್ರೈಲರ್ನ ಲಾಂಚ್ ಮಾಡ್ತಾ ಇದ್ದೀನಿ. ನಿನ್ನೆಗೆ ಎಲ್ಲ ಮಾತಿನ ಭಾಗದ ಚಿತ್ರೀಕರಣ ಕಂಪ್ಲೀಟ್ ಆಯ್ತು. 30ಕ್ಕೆ ಟ್ರೈಲರು, 12ನೇ ತಾರೀಕು ಅದ್ದೂರಿಯಾಗಿ ದಾವಣಗೆರೆಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು 1.5-2 ಲಕ್ಷ ಜನ ಗ್ಯಾದರ್ ಮಾಡಿ ದೊಡ್ಡ ಮಟ್ಟದ ಒಂದು ಈವೆಂಟ್ ಮಾಡಿ I love you ಆಡಿಯೋನ ಬಿಡುಗಡೆ ಮಾಡ್ತಾ ಇದ್ದೀನಿ. ಇದಾದ ನಂತರ ಫೆಬ್ರವರಿ 14 ವ್ಯಾಲೆಂಟೈನ್ಸ್ ಡೇ ಅಂತಾನೆ ಒಂದು ಮುಂಚೆಯಿಂದನೂ ಫಿಕ್ಸ್ ಆಗಿದೆ, ಆವತ್ತೇ I love ಯುನ ಬಿಡುಗಡೆ ಮಾಡ್ತಾ ಇದೀವಿ. ಫಸ್ಟ್ ಆಫ್ ಆಲ್ ನನಗೆ ಬಹಳ ಖುಷಿ ವಿಷಯ ಏನಂತಂದ್ರೆ, ಇವತ್ತು ಏನ್ ನಾವು ಇಷ್ಟಪಡ್ತಾ ಇದೀವಿ, ಉಪ್ಪಿ ಸರ್ಗೆ I love you cinema ಮಾಡಿದ್ದು, ಅದಕ್ಕೆ ಇವತ್ತು ನಂಬರ್ 1 ನಟಿ, ಏನದು ಲಕ್ಕಿ ಸ್ಟಾರ್, ಲಕ್ಕಿ ಹೀರೋಯಿನ್ ಅಂತೆಲ್ಲ ಹೇಳ್ತಿದ್ರು. ಖಂಡಿತ rachita ram ಅವ್ರು ಎಲ್ಲರೂ ಹೇಳ್ತಾರೆ ಇದು అలాగే rachita ram ಅವರ ಸಿನಿಮಾಗಳೆಲ್ಲವೂ ಕೂಡ ಚೆನ್ನಾಗಾಗ್ತಿದೆ. ಯಾಕೆಂತಂದ್ರೆ ಆಕೆ ಅದ್ಭುತವಾದ ಪರ್ಫಾರ್ಮರು. ಜೊತೆಗೆ ನಮ್ಮ ಸೋನು ಗೌಡ ಅವರು ಗುಲ್ಟು, ಈಗ ಇಬ್ಬರು ಲಕ್ಕಿ ಹೀರೋಯಿನ್ಗಳು ನಮ್ಮ ಜೊತೆ ಇದ್ದಾರೆ.
ಇಬ್ರು ಲಕ್ಕಿ ಸ್ಟಾರ್ ಆಗ್ಬಿಟ್ಟಿದ್ದಾರೆ ಇವಾಗ.
ನಿಜ ಹೇಳ್ಬೇಕು ಅಂತಂದ್ರೆ ಇವಾಗ ಏನ್ ನೀವು ನೋಡಿದ್ರೆ rachita ram ಮೇಡಮ್ ಮತ್ತೆ ಉಪ್ಪಿ ಸರ್, ಇದೇ ತರ ಇಡೀ ಸೆಟ್ ಅಲ್ಲಿ ಒಂದು ವರ್ಷಗಳ ಕಾಲ ನಾವು ಪ್ಲಾನ್ ಮಾಡ್ಕೊಂಡು ಬಂಚ್ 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 ಶೂಟ್ ಮಾಡಿದ್ವಿ. ಹೀಗೆ ನಗಾಡಿಸ್ಕೊಂಡು ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ಒಂದೊಂದು ಸೀನ್ಗೂ ಮೂಡ್ ತಗೊಂಡು ಇನ್ವಾಲ್ವ್ಮೆಂಟ್ ಆಗಿ ಶೂಟ್ ಮಾಡಿದ್ವಿ. ಎಷ್ಟು ಶೂಟಿಂಗ್ ಮುಗ್ದಿದ್ದೆ ಕಷ್ಟಪಟ್ಟಿಲ್ಲ, ಇಷ್ಟಪಟ್ಟು ಸಿನಿಮಾ ಮಾಡಿ ಅಂತ ಉಪ್ಪಿ ಸರ್ ಹೇಳ್ತಿರ್ತಾರೆ. ಈ ಸಿನಿಮಾನ ಹೀಗೆ ನಗಾಡ್ಕೊಂಡೆ ಇಷ್ಟಪಟ್ಕೊಂಡು ಸಿನಿಮಾ ಮಾಡಿದ್ವಿ. Thanks to Rachita Ram. ಯಾಕೆಂತಂದ್ರೆ ಕೆಲವೊಂದಷ್ಟು ಸೀನ್ಗಳಲ್ಲಿ ಬೇರೆ ಬೇರೆದೇ ಒಂದು ಏನನ್ನು ಹೇಳಬೇಕು ಅಂತ ಅನಿಸಿದಾಗ, ಇಲ್ಲ ಸರ್ ಈ ಪಾತ್ರ ನಾನು ಮಾಡ್ತೀನಿ, ಈ ಸೀನ್ ಹಿಂಗೆ ಮಾಡೋಣ ಅಂತೇಳಿ ಪ್ರತಿಯೊಂದು ಸೀನ್ಗೂ ಕತೆಗೆ ಏನ್ ಬೇಕೋ ಅಷ್ಟು ನ್ಯಾಯನ ಒದಗಿಸೋದಕ್ಕೆ ಇಬ್ಬರು ಹೀರೋಯಿನ್ಗಳು ಕೂಡ ಸಪೋರ್ಟ್ ಮಾಡಿದ್ರು. ಉಪ್ಪಿ ಸರ್ ಕೂಡ ನಾನು ಹೇಳಂಗಿಲ್ಲ, ಅವರು ಒನ್ ಆಫ್ the part ಈ ಸಿನಿಮಾಗೆ. ಎಲ್ಲದರಲ್ಲೂ ಎಲ್ಲ ಹಂತದಲ್ಲೂ ನನ್ನ ಎಲ್ಲ ಹಂತದಲ್ಲೂ ಸರ್ ನನಗೆ ಬೆನ್ತಟ್ಟಿ ಪ್ರೋತ್ಸಾಹಿಸ್ತಿದ್ದಾರೆ. Thank you Uppi sir. ನಾನು ಯಾವಾಗ ನಿಮ್ಮ ಋಣ ತೀರಿಸ್ತೀನಿ ಗೊತ್ತಿಲ್ಲ. Thank you so much. ಅದು ಕೂಡ ಕೊಟ್ಟಿದ್ದಾರೆ ಆಲ್ರೆಡಿ, ನೆಕ್ಸ್ಟ್ ಹೇಳ್ತೀನಿ ಆಲ್ರೆಡಿ. ಫೆಬ್ರವರಿ 14ನೇ ತಾರೀಕು ನಮ್ಮ ಚಿತ್ರದ ಬಿಡುಗಡೆನ ಇಟ್ಕೊಂಡಿದ್ದೀವಿ. ಏನಾದರೂ ಕೇಳೋದ್ರೆ ನೀವು ಕೇಳಿ, ಎಲ್ಲ ಮಾತಾಡಾಗಿದೆ. ಡಬ್ಬಿಂಗ್ ನಡೀತಾ ಇದೆ. ಹಾ, ಶೂಟಿಂಗ್ ಒಂದು ಸಾಂಗ್ ಇದೆ.
ದುಬೈ ಸಾಂಗ್.
2ನೇ ತಾರೀಕು ಒಂದು ದುಬೈಯಲ್ಲಿ ಒಂದು ಸಾಂಗ್ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ. ಟಾಕಿ ಪೋರ್ಷನ್ ಕಂಪ್ಲೀಟ್ ಆಗಿ ಡಬ್ಬಿಂಗ್ ನಡೀತಿದೆ
ಆಡಿಯೋ ರಿಲೀಸ್ಗೆ ಯಾರು ಬರ್ತಾರೆ?
ಸರ್. ಪ್ಲಾನ್ ಮಾಡ್ತಾ ಇದ್ದೀವಿ. ಎಲ್ಲ ದೊಡ್ಡ ಆಡಿಯೋ ರಿಲೀಸ್ ಅಂತಂದ್ಮೇಲೆ ಗುರುಕಿರಣ್ ಮ್ಯೂಸಿಕಲ್ ನೈಟ್ಸ್ ಇದೆ. ನಾನು ಮೊನ್ನೆ ಇವ್ರನ್ನ ಕರ್ಕೊಂಡು ಹೋಗಿದ್ದೆ. ಎಲ್ಲರೂ ಇವಾಗ ಯಾಕಂತಂದ್ರೆ ಏನ್ ಹೇಳೋದು, ಒಂದು ಅಟ್ರಾಕ್ಷನ್ ಅನ್ನೋದಕ್ಕಿಂತ ಹೆಚ್ಚಿಗೆ ಉಪ್ಪಿ ಸರ್ಗೆ ತೆಲುಗಲ್ಲಿ ದೊಡ್ಡ ಮಾರ್ಕೆಟ್ ಇದೆ. ಸೊ ಆ ಮಾರ್ಕೆಟ್ ಅನ್ನ ನಾವು ಹೋಗಿ ಅದನ್ನ ಮತ್ತೆ ನಮ್ಮ I love you ಸಿನಿಮಾನ ಮಾಡ್ಬೇಕು ಅಂತ ತೆಲುಗು ಮತ್ತೆ ಕನ್ನಡ ಅಂತ ಅನ್ಕೊಂಡು ಸಾಯಿ ಬಾಹುಬಲಿ ಎಲ್ಲ ಡಿಸ್ಟ್ರಿಬ್ಯೂಟರ್ ಕಮ್ ಪ್ರೊಡ್ಯೂಸರ್ ಸಾಯಿ ಅವ್ರ ಜೊತೆ ಎಲ್ಲ ಮಾತಾಡಿ, ಉಪ್ಪಿ ಸರ್ ಹೇಳಿದ್ರೆ ಅದು ಎಲ್ಲರೂ ಬರ್ತಾರೆ. ರಾಜಮೌಳಿ ಅವ್ರನ್ನ ಡೆಫಿನೆಟ್ ಆಗಿ ಆಡಿಯೋ ಲಾಂಚ್ ಕಳ್ಸೋದಕ್ಕೆ ನಾನು ಸಾಯಿ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ಖಂಡಿತ ಹೇಳ್ತೀನಿ, ಲಿಸ್ಟ್ ಕೊಡ್ತೀನಿ ಯಾರ್ಯಾರಿಗೆ ಎಷ್ಟು ಬರ್ತಾರೆ ಅಂತ. ಒಂದು ದೊಡ್ಡ ಮಟ್ಟದ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಮಧ್ಯ ಕರ್ನಾಟಕದಲ್ಲಿ ದಾವಣಗೆರೆಯಲ್ಲಿ ಬಿಡುಗಡೆ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ.
ರಜನಿ ಏನೋ ಬರ್ತಾರೆ ಅಂತ.
ಅದು ಹೇಳ್ತೀನಿ, ನೆಕ್ಸ್ಟ್ ಯಾರ್ಯಾರು ಬರ್ತಾರೆ ಅಂತ ಒಂದು ಲಿಸ್ಟ್ ಕೊಡ್ತೀನಿ, ಖಂಡಿತ ಹೇಳ್ತೀನಿ.